ಇದು ನಂಬಲು ಅಸಾಧ್ಯವಾದದಾದರೂ ನಂಬಲೇಬೇಕಾದ ಸ್ಟೋರಿ. ಕಳೆದ ಹತ್ತು ವರ್ಷದಿಂದ ಮೇಣದ ಬತ್ತಿಯಲ್ಲೇ ರಾತ್ರಿ ಕಳೆದ ಹಿರಿಯ ಮಹಿಳೆಯೊಬ್ಬರ ಕಥೆ. ಅಂಬೇಡ್ಕರ್ ಪ್ರತಿಮೆ ಮುಂದೆ ಮನೆ ಇದ್ದರೂ ಈ ತಾಯಿಗೆ ಬೆಳಕು ಬಂದಿರಲಿಲ್ಲ. ಇದು ಕಂಡುಬಂದದ್ದು ಹಾಸನದ ಸಮೀಪದ ಬೂವನಹಳ್ಳಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ. ಅನಾರೋಗ್ಯದಿಂದ ನಡುಗುತ್ತಾ ಕುಳಿತಿದ್ದ ಆ ತಾಯಿ ಹೆಸರು ಜಯಮ್ಮ. ಇವತ್ತು ಆಕೆ ಮನೆಗೆ ಬೆಳಕು ಕೊಡುವ ಕೆಲಸಕ್ಕೆ ಬೂವನಹಳ್ಳಿಯ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮುಂದಾಗಿದ್ದಾರೆ. ಶುಕ್ರವಾರ ಅಂಬೇಡ್ಕರ್ ಜಯಂತಿ ಮುಗಿದ ನಂತರ ಜಯಮ್ಮನ ಮನೆಗೆ ತೆರಳಿದಾಗ ಜಯಮ್ಮ ತಮ್ಮ ನೋವನ್ನ ತೋಡಿಕೊಂಡ್ರು. ಅದರ ಸಂಪೂರ್ಣ ಸ್ಟೋರಿ ಇಲ್ಲಿದೆ. ಇಂತಹ ತಾಯಿಗೆ ಎಲ್ಲರೂ ನೆರವಾಗೋಣ. ಜೈ ಭೀಮ್.
ಯಾರಿಗೆ ಹೇಳಿ? ಹೌದಾ, ಓಕೆ.
ಇಲ್ಲ, ಎಳಿಸಿದಾರ ಕರೆಂಟ್?
ನಮಸ್ಕಾರ ಅಮ್ಮ.
ಎಳಿಸಿದ್ರಾ?
ಇಲ್ಲ, ಇನ್ನೂ ಹೇಳ್ತಿಲ್ಲ ಸರ್.
ಇನ್ನೂ ಎಳಿಸಿಲ್ಲ.
ಅಮ್ಮ, ಏನ್ ಹೆಸರು?
ಜಯಮ್ಮ ಸರ್.
ಜಯಮ್ಮ. ಹೌದಾ, ಎಷ್ಟು ವರ್ಷದಿಂದ ಇಲ್ಲಿರೋದು?
ಇದಾಗಿದೆ, ಗಲೀಜಾಯ್ತು, ತೀರಾ
ನಾವು
ಹ್ಮ್.
ಹೊಗೆ ಆಗಿ.
ಸುಮಾರು ಹತ್ತು ಇಲ್ಲೇ ಇರೋದು.
ಹಾ, ಇಲ್ಲೇ ಇರೋದಾ? ಸ್ವಂತ ಊರಿದೆ?
ಹ್ಞೂ, ಸ್ವಂತ ಊರಿದೆ ಸರ್.
ಮಕ್ಕಳು
ಮನೆಯವರು?
ಮಗ ಬಂದರ ಅಲ್ಲೇ
ಹಾ,
ಬಂದವ್ರಾ?
ರಂಗಸ್ವಾಮಿ ಅಂತ ಮಗನ ಹೆಸರು.
ಅಲ್ಲ, ಏನ್ ಕರೆಂಟ್ ಇಲ್ವಾ?
ಬೆಂಗಳೂರಲ್ಲಿ ಇರೋದು ಮಗ.
ಹ್ಞೂ ಹ್ಞೂ
ಹಾ, ನೀವು ಒಬ್ರೇನಾ?
ನಾನು ಒಬ್ಳೆ.
ಹೌದಾ, ಎಷ್ಟು ವರ್ಷ ಆಯ್ತು ನಿಮಗೀಗ?
ಯಾರು ಲೆಕ್ಕ ಹಾಕ್ತಾರೆ
ಒಂದ ಎಪ್ಪತ್ತೈದು ಆಗಿತ್ತು.
ಯಾಕೆ ಹಾಕ್ತಾರೆ ಅಂದ್ರೆ ಕರೆಂಟೇ ನಿಮ್ ತಗೊಂಡೇ ಇಲ್ವಾ?
ಇಲ್ಲ, ತಗೊಂಡಿದ್ದೆ ಆಗ ಸಹ ಇದು ಮಾಡಿದ್ರು.
ಹಾ ಹಾ
ಅದಿಲ್ಲ ಸಹ. ಈಗ ಲೈಟ್ ಇಲ್ದೆಲ್ಲ ಸುಮಾರು ವರ್ಷದಿಂದ ಹಂಗೈತಿ ಸಹ.
ಹಾ,
ಹ್ಞೂ, ಕ್ಯಾಂಡ್ಲ್ ಹಚ್ಕೊಂಡು ಹಚ್ಕೊಂಡು ಅಡುಗೆ ಮಾಡ್ತಿದ್ದೆ
ಮತ್ತೆ ಅದ್ರಲ್ಲಿ ಲೈಟ್ ಅದು ಹೆಂಗ್ ಅನ್
ಕ್ಯಾಂಡ್ಲಿ ಈಗ್ಲೂವೆ?
ಸರ್.
ಹ್ಮ್
ಹ್ಞೂ, ಈಗಲೂ ಕ್ಯಾಂಡ್ಲೆಲ್ಲ
ಬಿಡಿ, ಒಳ್ಳೆ ಕೆಲಸ
ಅಣ್ಣ,
ಕತೆ ಐತಿ ಸರ್.
ಮಾಡಿದ್ದಾರೆ.
ಸತ್ಯವಾಗ್ಲೂ ನಮಗೆ ಇದು ಗೊತ್ತಿಲ್ಲ.
ಇಲ್ಲ ಇಲ್ಲ, ಬಹಳ ನಿಜವಾಗ್ಲೂ.
ಅದೇ ಗೊತ್ತಿಲ್ಲ,
ಅಂದ್ರೆ
ಗೊತ್ತಿದ್ದಿದ್ರೆ ನಾನು ಯಾವತ್ತೂ ಇದನ್ನ
ಅದು ಯಾರು ಗಮನಕ್ಕೆ ತಂದಿಲ್ಲ ನಿಮ್ಗೆ.
ಸ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು
ನನಗೇನೆ ನನಗೆ ಯಾರು ಹೇಳಿಲ್ಲ. ನನ್ಗೆ ಎಂತಂದ ಹೆಲ್ಪ್ ಮಾಡಿದೀನಿ.
ಇರ್ಲಿ ಇರ್ಲಿ, ಇರಿ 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 ಒಂದ್ ನಿಮಿಷ. ಈಗ ಏನ್ ಹೇಳಿದ್ರು ಅವ್ರು ಸಂಘದವರು?
ಅವ್ರು ಏನು ನಮ್ಮ ಮಗನಿಗೆ ಹೇಳ್ತಾರೆ
ಏನಂತ? ಅಲ್ಲ, ಕರೆಂಟ್ ಹಾಕೊಡ್ತೀನಿ ಅಂತ ಎಲ್ಲ
ಏ, ಎಲ್ಲ ರೆಡಿ ತಂದಿಟ್ರಿ.
ಎಲ್ಲ ತಂದಿಟ್ಟಾರೆ ಸರ್.
ತಂದಿದೀಯಾ?
ಒಳಗೆ
ಏನ್ ಅನಿಸ್ತೈತೆ, ಇಷ್ಟು ವರ್ಷ ಆದ್ರೂ ಕರೆಂಟ್ ಇಲ್ದಲ್ಲೇ ಇದ್ದೀರಲ್ಲ ನೀವು?
ಇನ್ನೇನು ಅನ್ಸ್ ಏನು ಮಾಡ್ತೀರಿ ಸರ್?
ಸರ್ಕಾರ ಯಾರು
ಆ
ಕರೆಂಟ್ ಇಲ್ದೆಲ್ಲ ವನವಾಸ ಮಾಡ್ತೈತೆ.
ನೋಡೇ ಇಲ್ವಲ್ಲ ಇಷ್ಟು ವರ್ಷ.
ಆ ಇರಿ ಇರಿ ಸರ್, ಮಾತಾಡ್ಲಿ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ.
ಹಾ ಹಾ,
ಕರೆಂಟ್ ಇಲ್ದೆಲ್ಲ ವನವಾಸ ಮಾಡ್ತೈತೆ. ಕ್ಯಾಂಡ್ಲ್ ಹಚ್ಕೊಂಡು ಅಂತ ಮಳೆ ಸಿಡ್ಲು ಮಿಂಚಾದ್ರು ಕ್ಯಾಂಡ್ಲ್ ಹಚ್ಕೊಂಡು ವನವಾಸ ಮಾಡ್ತೀವಿ.
ಕ್ಯಾಂಡ್ಲೆ. ಹಾ, ಇಲ್ಲೇ ಅಂಬೇಡ್ಕರ್ ಸ್ಟ್ಯಾಚು ಐತೆ.
ಹೊಗೆ ತುಂಬ್ಕೊಳುತ್ತೆ. ಹುಷಾರಿಲ್ದಲ್ಲೇ ಪಾಕ್ ಬಿಟ್ಕೊಂಡು ಅದ್ರೆಲ್ಲ ಹೊಗೆ ಇದು ಮಾಡಿ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಕತೆ ಸೌದೆ.
ಹಾ ಹ್ಮ್ ಸೌದೆ. ಹಾ ಹಾ ಗ್ಯಾಸ್ ಇಲ್ಲ, ಏನಿಲ್ಲ.
ಸೌದಿಗೆ ಯಾರು ಹೋಗಲ್ಲ ಸ, ಗ್ಯಾಸ್ ಮಾಡ್ಕೊಂಡಾರೆಲ್ಲವ.
ನಿಮ್ಮ ಮನೇಲಿ?
ನಮ್ಮನೆ ಸಿ ಒಲೆ ಒಲೆನ್ ಮಾಡ್ಕೊಂಡು ಊಟ ಮಾಡಿವಿ.
ಹೌದಾ, ಒಬ್ರೇ?
ಹ್ಞೂ.
ಏನೇ ಆದ್ರೂ ಹೆಂಗೆ ಇದಕ್ಕೆ ಹೋಯ್ತೀರಾ, ಕೆಲ್ಸಕ್ಕೆ ಹೋಯ್ತೀರಾ, ಏನ್ ನಿಮ್ದು?
ಈಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಒಂದು ಮೂರು
ಓಲ್ಡ್ ಏಜ್ ಪೆನ್ಷನ್
ಹಾ
ವರ್ಷದಿಂದ ಮನೇಲೇ ಇದ್ದೆ.
ಮಾಡಿಸ್ಕೊಂಡಿದ್ದೀರಾ?
ಹಾಂ, ಹ್ಞೂ, ಮಾಡಿಸ್ಕೊಂಡಿದ್ದೇನೆ.
ಓಲ್ಡ್ ಏಜ್ ಪೆನ್ಷನ್ ಎಷ್ಟು ಬರುತ್ತೆ?
ಹಾ
ಸಾವಿರದ ಇನ್ನೂರು ಬರ್ತದೆ.
ಹ್ಮ್ ಅಲ್ಲ, ಇದಕ್ಕೆಲ್ಲ ಊಟ ತಿಂಡಿಗೆಲ್ಲ
ಊಟ ತಿಂಡಿಗೆ ಅಂದರೆ ಕೂಲಿ ಪಾಲಿ ಹೋಗಿವೆ. ಈಗ ಎರಡು ವರ್ಷದಿಂದ ನಂಗೆ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ.
ಮತ್ತೆ ಹೆಂಗೆಲ್ಲ ರೇಷನ್ ಎಲ್ಲ?
ಹೆಂಗೆ ಅಂದರೆ ಸೊಸೈಟಿಲಿ ಅಕ್ಕಿ ಕೊಡ್ತಾರೆ, ಇನ್ನೇನೋ ತರಕಾರಿ ಪರ್ಕಾರಿ ತಂದು ಮಾರ್ಕೊತೀವಿ.
ಹ್ಮ್ ಹಾ ಮಾಡ್ಕತ್ತಿರೋದಕ್ಕೆಲ್ಲ.
ಹ್ಞೂ, ಮಾಡ್ಕೊತೀವಿ.
ಹ್ಮ್ ನೀವು ಕರೆಂಟ್ ಹಾಕ್ಸಿ ಅಂತ ಯಾರನ್ನು ಕೇಳ್ಕೊಂಡಿಲ್ವ ಇದುವರೆಗೂ?
ಮಕ್ಕಳು ಏನೋ ಸಹಾಯ.
ಇಲ್ಲಿ ಕೇಳ್ಕಳ್ವೆ, ಅವರು ಇದು ಮಾಡಿದ್ದಿಲ್ಲ.
ಹಾ
ಈಗ ಹೇಮಂತ ಅಂತಾರಲ್ಲ,
ಹಾ ಹಾ ಅಧ್ಯಕ್ಷರು.
ಹಾ,
ಹಾ
ಹ್ಞೂ, ಆ ಹೇಮಂತ ಹೇಳಿತ್ತು ಲೈಟ್
ಹಾ ಹಾ
ಈಗ ಬೊಮ್ಮೇಗೌಡ್ರು ಪೇಂಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳೋರು ಒಳಗಡಿಕೆ.
ಹಾಕ್ಸಿ, ಈಗ ಒಂದು ನಾಲ್ಕು ದಿವಸದಿಂದ ಲೈಟ್ ಹಾಕ್ಸಿ. ಹಾಂ
ಹ್ಮ್
ಹಾ ಹಾ,
ಹೊರಗೆ ಮಾಡಿಸ್ಕೊಡ್ತೀನಿ.
ಏನಾರು ಇದ್ರೆ ಇವ್ರಿಗೆ ಫೋನ್ ಮಾಡಿ, ನಿಮ್ಮೂರರೇ ಗೊತ್ತಾ, ನೋಡಿದ್ರ?
ಅವನ ಪೇಂಟ್ ಮಾಡಿಸ್ಕೊಡ್ತೀನಿ ನಾನು. ನೋಡಿ, ನಾನು ಗಮನಕ್ಕಿಲ್ಲ ನಾನು.
ನಿಮ್ಮ ತಂದೆ ಹೆಸರು ಹೇಳಿ ಗೊತ್ತಾಗುತ್ತೆ.
ನನ್ನ ತಂದೆ ತಮಿಳ್ನಾಡ್ ಮಗ ಜರಪರ.
ನಿಮ್ಮ ನಂಬರ್ನ ಕೊಡಿ.
ಹಾ, ಅದೇ ಇನ್ನೇನ್ ಸಂಘ ಜೊತೆಗೆ ಇರ್ತೀನಿ ನಾನು.
ಹಾ, ಫೋನ್ ಆಯ್ತಾ?
ಹಾ,
ಹಾಂ,
ಫೋನ್ ಆಯ್ತಾ?
ಚಂದ್ರು ಹೇಳಿದ್ರೆ ಆಯ್ತು, ಚಂದ್ರು ಮಾಡ
ಹ್ಞೂ, ಫೋನ್ ಐತಿ.
ಹೌದಾ?
ಪೇಂಟ್ ಮಾಡಿಸ್ಕೊಡ್ತೀನಿ ಬಿಡಿ. ಹಾ, ಪೂರ್ತಿ ಮಾಡಿಸ್ಕೊಡ್ತೀನಿ.
ಹ್ಞೂ, ಸ್ಟವ್ ಯಾರೋ ಸ್ಟವ್ ಕೊಟ್ಟಿದ್ದಾರೆ.
ಅದೇನು ಉಪಯೋಗಕ್ಕಿಲ್ವಲ್ಲ,
ಹ್ಮ್, ಇದು ಶೀಟು ಪೈಪ್ ಎಲ್ಲ ತಂದು
ತಂದಿಟ್ಟಾರೆ.
ಭಾಳ.
ಸರ್, ನನಗೆ ಹುಷಾರಿಲ್ಲ ಸರ್, ಹದಿನೈದು ದಿವಸದಿಂದವ ನನ್ನ ಕೆಮ್ಮು ಜ್ವರ ಹೋಗಿರ್ತದೆ ಸರ್.
ಹ್ಮ್,
ಬೇಸಿ ಕೈಸಿ ಕೊಡೋರಿಲ್ಲ ಸರ್. ಮಗ ಸೊಸೆಲ್ಲ ಅವರು ಫ್ಯಾಕ್ಟ್ರಿಗೆ ಹೋಗ್ತಾರೆ, ಅವನು ಕೆಲ್ಸಕ್ಕಿಲ್ಲ. ಇನ್ನು ಮಗಳನ್ನ ಮೈಸೂರು ಎಚ್ ಡಿ ಕೋಟೆ ನಾಗನಹಳ್ಳಿ ಕೊಟ್ಟಿದ್ದೀವಿ ಸರ್. ನಮಗೆ ಇಲ್ಲಿ ಒಂದು ಲೋಟ ನೀರು ಕೊಡೋದಿಲ್ಲ.
ಮತ್ತೇನ್ ಮಾಡ್ತೀವಿ?
ಇಲ್ಲಿ ಅಡುಗೆ ಮಾಡಕ್ಕೆ ಕೂತ್ಕೊಂಡ್ರಿ ಸರ್.
ಹಾಂ, ಹತ್ತು ವರ್ಷದಿಂದ ಕರೆಂಟ್ ಇಲ್ಲಂತೆ ತಾಯಿಗೆ. ಈಗ ನೀವು ಇವತ್ತು ಅಂಬೇಡ್ಕರ್ ಜಯಂತಿ ಮಾಡಿದಿರ, ಜೊತೆಗೆ ಕರೆಂಟ್ ಕೂಡ ಹಾಕಿಸ್ಕೊಡ್ತಿದ್ರ ಅಂತ ಗೊತ್ತಾಯ್ತು. ನಿಮ್ಗೆ ಹೆಂಗ್ ಗುರುತಿಸಿದ್ರಿ ಸರ್ ಇವ್ರನ್ನ?
ಸರ್, ನಮ್ಮೂರೇ ಸರ್, ನಮ್ಮನೆ ಎದುರುಗಡೆ. ನಾವು ಇದು ಬಹಳ ಎಮ್ ಎಲ್ ಎ ಎಂ ಪಿ ತುಂಬಾ ಜನಕ್ಕೆ ಎಲ್ಲ ಹೇಳಿದ್ದು ಮಾಡಿಸ್ಕೊಡಿ ಮಾಡಿಸ್ಕೊಡಿ ಅಂತ.
ಹಾಂ
ಯಾಕಂದ್ರೆ ಇಡೀ ಇಂಡಿಯಾದಲ್ಲಿ ಕರೆಂಟ್ ಇದೆ ಸರ್.
ಹ್ಮ್
ಇದನ್ನ ಇವ್ರ ಮನೇಲಿ, ಯಾಕಂದ್ರೆ ನಾನು ಬಿ ಎಸ್ ಎಫ್ ಇದ್ದನು, ನಾನು ಆಲ್ರೆಡಿ ಒಂದೂರು ವರ್ಷ ಆಯ್ತು ರಿಟೈರ್ಮೆಂಟ್ ಆಗಿ ಬಂದು ಬಂದು ನೋಡಿ ಎಲ್ಲರ ಮೇಲೆ ಕರೆಂಟ್ ಇದೆ, ಇವ್ರ ಮೇಲೆ ಕರೆಂಟ್ ಇಲ್ಲ.
ಹ್ಮ್ ಹ್ಮ್
ಎಷ್ಟು ದಿನ ದೀಪ ಉಳಿಸೋ ಉಡ್ಸೋದು?
ಹ್ಮ್ ಕ್ಯಾಂಡ್ಲ್ ಕ್ಯಾಂಡ್ಲ ಇದು ಮಾಡ್ತಾ ಇದ್ರಂತೆ.
ಎಲ್ಲ ಇಡೀ ಇಂಡಿಯಾದಲ್ಲಿ ದೀಪ ಬೆಳಗ್ತೈತೆ. ಹಾ, ಅದು ಸಿ ಕ್ಯಾಂಡ್ಲು ಪಾಪ ಎಲ್ಲಿ ಇದು ಮಾಡಕೈತೆ, ಏನಾದ್ರು ಏನು ಪಾಪ ನಾವೇ ಹೆಚ್ಚು ಮಾಡಿ ಈಗ ನಾವು ಸಂಘ ಸಂಘಟನೆ ಮಾಡಿ ನಮ್ಮ ಬೂನಹಳ್ಳಿ ಸಂಘ ಸ್ಥಾಪನೆ ಮಾಡಿ ಫಸ್ಟ್ ಯಾವ್ದಿಲ್ಲ ಅಂದ್ರೆ ಫಸ್ಟ್ ಮನೆಗೊಂದು ಕರೆಂಟ್ ಮಾಡಿಸ್ಬೇಕು.
ಹಾಂ, ಈ ಕರೆಂಟ್. ಹ್ಮ್ ಹ್ಮ್ ಹ್ಮ್
ನಮ್ ಫಸ್ಟ್ ಸಂಘಟನೆ ಕಾರ್ಯಕ್ರಮನೇ ಫಸ್ಟ್ ಅದು. ನಮ್ಮ ಊರಿನ ಸಂಘಟನೆ ಕಾರ್ಯಕ್ರಮ ಹುಡುಗರೆಲ್ಲ ಸೇರಿಸಿ ನಮ್ಮ ಏನು
ಹಾಂ ಹಾಂ ಈಗ ಯಾವತ್ತು ಕರೆಂಟ್ ಕೊಡಿಸ್ತೀರಾ?
ಸಂಜೆಗೆ ಆಯ್ತು ಎಲ್ಲ ಎಲ್ಲ ಮೀಟರ್ ಬಂದು ಎಲ್ಲ ರೆಡಿ ಆಗಿದೆ, ರೆಡಿ ಆಗಿದೆ.
ಇವತ್ತು ಸಂಜೆ ಆಗುತ್ತೆ. ಎಲ್ಲ ಆಗಿದೆಯಾ? ಒಳ್ಳೆ. ಹ್ಮ್ ಈಗ ಒಂದು ಕರೆಂಟ್ ಕೊಟ್ಟ ತಕ್ಷಣ ಅವ್ರ ಜೀವನ ಇದಾಗಲ್ಲ. ಈಗ ಅವರಿಗೆ ತುಂಬಾ ಅನಾರೋಗ್ಯ ಬೇರೆ ಇದೆ. ಈಗ ಫುಡ್ಡು ಮತ್ತೆ ಇದಕ್ಕೆಲ್ಲವ ಏನಾದ್ರು ಹೆಲ್ಪ್ ಮಾಡ್ತಿದ್ದೀರಾ ಏನು ಹಿಂಗೆ ಅಂತ? ಈ- ಈಗ ನಮ್ಮ ಬೊಮ್ಮೇಗೌಡರು ಎಲ್ಲ ಪೇಂಟ್ ಮಾಡಿಸ್ಕೊಡ್ತಾರಂತೆ.
ಮಾಡೋಣ ಸರ್, ಮಾಡೋಣ. ಹ್ಮ್ ಪೇಂಟ್ ಮಾಡಿಸ್ಕೊಡ್ತಾರೆ.
ಆ, ದಯಮಾಡಿ ಫುಡ್ಡು ಮತ್ತೆ ಇದು ಮಾಡೋದಕ್ಕೆ ಹ್ಮ್, ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್.
ಹಾಂ, ಮಾಡ್ತೀವಿ ಸರ್, ಸಂಘದ ಕಡೆಯಿಂದ ನಾವು ಎಲ್ಲ ಸೇರಿ ಮಾಡ್ತೀವಿ.
ಎಲ್ಲ ಒಂದು ತಿಂಗಳಿಗೆ ಆಗೋವಷ್ಟು ಹಾಕ್ಕೊಟ್ಟು ಹೋದ್ರೆ.
ಮಾಡ್ತೀವಿ, ಹೌದು. ಓಕೆ.
ಅದೇ ಅಡುಗೆ ಮಾಡ್ಕೊಳ್ಳೋದು ಅಂದ್ರೆ ಈಗ ಸೌದೆ ಸೌದೆ ಒಲೆ ಐತೆ. ಆ, ಸಾಧ್ಯವಾದ್ರೆ ನಾವು ಯಾರು ಒಂದಷ್ಟು ನಾವು ಬೇರೆ ಇದು ಮಾಡಿ ಮಾಡಿಸ್ತೀವಿ ಸರ್. ನೀವು ಒಂಚೂರು ಅದನ್ನ ಮಾಡ್ಕೊಡಿ ಸರ್. ಆಯ್ತು.
ಅಲ್ಲ, ಈಗ ಗ್ಯಾಸ್ ಗೀಸ್ ಯೂಸ್ ಮಾಡೋದು.
ಹ್ಮ್
ಕೊಡೋಕೆ ವ್ಯವಸ್ಥೆ ಮಾಡ್ಕೊಡಲ್ಲ.
ಯೂಸ್ ಮಾಡಕ್ ಬರುತ್ತೆ.
ಎಚ್ ಪಿನಲ್ಲಿ ಉಚಿತ ಗ್ಯಾಸ್ ಬರುತ್ತೆ ಅನ್ನೋ.
ಏನ್ ಅನಿಸ್ತೈತಮ್ಮ ಈಗೆಲ್ಲ ಬಂದರೆ ಇವರೆಲ್ಲ?
ನಿಮಗೆಲ್ಲ ಸಂತೋಷ ಆಯ್ತು ಸರ್.
ಹಾ.
ನೀವೆಲ್ಲ ಬಂದಿರೋದು ಸಂತೋಷ ಆಯ್ತು ಸರ್.
ಕರೆಂಟ್ ನೋಡಿ ಎಷ್ಟು ಎಷ್ಟು ವರ್ಷ ಆಯ್ತು ನೀವು?
ನಮ್ಮ ಊರವ್ರಿಗೂ ಸಂತೋಷ ಐತಿ, ನಿಮಗೂ ಸಂತೋಷ ಆಯ್ತೈತಿ ಎಲ್ಲರೂ ನೋಡಿ.
ಅಲ್ಲ, ಕರೆಂಟ್ ನೋಡಿ ಎಷ್ಟು ವರ್ಷ ಆಯ್ತು?
ಸುಮಾರು ಒಂದು ಹತ್ತು ವರ್ಷದಿಂದ ಹಿಂಗೆ ಕಾಲ ಮಾಡ್ತೀನಿ.
ಹಿಂಗೆ ಇದ್ದೀರಾ?
ನಾನು ಬರೀ ಕ್ಯಾಂಡ್ಲ್ ಹಚ್ಚಿ ಹಚ್ಚಿ ಅಡುಗೆ ಮಾಡ್ಕೊಳಕ್ಕೆ ಮಳೆಗಾಲ ಆದ್ರೂ ಕ್ಯಾಂಡ್ಲ್ ಹಚ್ಕೊಂಡು ಒಂದು ಉರ್ದಂಗೆ ಒಂದು ಕಚ್ಕೊಬರ್ತಿದ್ದೆ.
ಮಗನಿಗೆ ಒಂಚೂರು ಬೇರೆ ತರ ಹೇಳೋಣ ಬನ್ನಿ.
ಹ್ಮ್ ಹ್ಮ್ ಈಗ ನೀವು ಒಬ್ಬರೇ ಇರೋದು ಈಗ?
ಹಿಂಗೆ ಇದ್ದೆ. ನಾನು ಒಬ್ಬರೇ ಇರೋದು.
ಹ್ಮ್ ಹ್ಮ್ ಒಲೆಲೇ ಅಡುಗೆ ಮಾಡೋದಾ?
ಮನೆಯಲ್ಲೇ ಅಡುಗೆ ಮಾಡೋದು.
ಹ್ಮ್
ನಂಗೂ ಸರ್ ಬೇರೆ ಇಲ್ಲ, ಹದಿನೈದು ದಿವಸದಿಂದ ಕೆಮ್ಮು ಜ್ವರ.
ಹ್ಮ್ ಈಗ ಇವರೆಲ್ಲ ನಮ್ಮ ಇದ್ರವ್ರು ಮಾಡ್ತಾರೆ. ಒಂದು ತಿಂಗಳಿಗೆ ಆಗುವಷ್ಟು ರೇಷನ್ ನಾವೇ ಒಂದು ನಾವು ಮಾಡ್ತೀವಿ ಸರ್, ಅದನ್ನ ನಾವೇ ತಂದು ಕೊಟ್ಟು ಹೋಗ್ತೀವಿ. ಬೇರೆ ಇನ್ನೇನಿದೆ?
ಇದ್ರ ಜೊತೆಗೆ ಕ್ಲೋಸ್ ಮಾಡಿ.
ಹಾಂ. ಹ್ಮ್ ಒಳ್ಳೇದಾಗುತ್ತೆ, ಏನು ಇದು ಮಾಡ್ಕೋಬೇಡಿ, ನಾವೆಲ್ಲ ಇದ್ದೀವಿ, ಇವ್ರು ಇದ್ದಾರೆ. ಇವ್ರಿಗೆ ಏನೇ ಸಮಸ್ಯೆ ಇದ್ರು ಇವ್ರಿಗೆ ಹೇಳಿ ಸಾಕು, ಆಯ್ತಾ?
ಇಲ್ಲಿ ಹೇಳಿ. ಅವ್ರು ನಮಗೆ ಅವ್ರ ಕೈಲಾದ ಅವ್ರು ಮಾಡ್ತಾರೆ, ನಮ್ಮ ಕೈಲಾದ ನಾವು ಮಾಡ್ತೀವಿ.
ನಾವು ನಾವು ನಿಮಗೆ ಒಂದು ತಿಂಗಳಿಗೆ ಆಗುವಷ್ಟು ರೇಷನ್ನು ಅದೇನೇನು ಎಣ್ಣೆ ಆಯ ಇದೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಇವ್ರಿಗೆ ಹೇಳ್ತೀವಿ ನಾವು, ಒಂದಿನ ಬಂದಿಸಿ ಇದ ಮಾಡ್ಕೊಳ್ಳಿ, ಇಲ್ಲೇ ಮನೆಗೆ ತಂದು ಕೊಟ್ಟು ಹೋಯ್ತಾರೆ, ಆಯ್ತಾ? ನಾಳೆ ಸಾಯಂಕಾಲದೊಳಗೆ ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ, ಆಯ್ತಾ?
ಸರಿ.
ಒಳ್ಳೇದಾಗ್ಲಿ, ಅಳಕೋಬೇಡಿ, ಆಯ್ತಾ? ಇದೀವಿ ನಾವೆಲ್ಲ ಇಲ್ಲೇ ಎದುರುಗಡೆ ಅವರಿದ್ದಾರಲ್ಲ
ಇಲ್ಲ, ಅಲ್ಲೇ ಪಕ್ಕದಲ್ಲೇ
ನಮ್ದೇ
ಅಲ್ಲಿ.
ಇದ್ದಾರೆ.
ಹಾ, ಅದೇ
ಮನೆ.
ಅಲ್ಲ, ಅಂಬೇಡ್ಕರ್.
ಅಲ್ಲ, ಅವರು ಅಂದ್ರೆ ಅಂಬೇಡ್ಕರ್ ಇದಾರಲ್ಲ, ಅವ್ರು ಯಾವಾಗ್ಲೂ ಕೈ ಬಿಡಕ್ಲ.
ಕೈ ಬಿಡೋದಿಲ್ಲ ಅಷ್ಟೇ.
ಅವ್ರು ಅದ್ ಮಾಡ್ಲಾಗ ನೀವು ಸಿಕ್ಕಿದ್ದೀರಾ, ಆಯ್ತಾ? ಒಳ್ಳೇದಾಗುತ್ತೆ, ಆರಾಮಾಗಿ.